ನಮಸ್ಕಾರ ಪ್ರೇಮಿಗಳೇ, ಎಲ್ಲರಿಗೂ ಶುಭೋದಯ. ಇವತ್ತು ನಾನು ಬೆಳಗ್ಗೆ ಬೆಳಗ್ಗೆನೇ ಜಲ್ದಿನೇ ಎದ್ದೆ. ಆಲ್ರೆಡಿ ಸಿಕ್ಸ್ ಓ ಕ್ಲಾಕ್ ಆಗಿತ್ತು. ಸೊ ಎದ್ದ ತಕ್ಷಣ ನಾನು ತಲೆ ಸ್ನಾನ ಕೂಡ ಮಾಡೀನಿ. ಸೊ ನೋಡಿ, ತಲೆ ಸ್ನಾನ ಕೂಡ ಮಾಡಿ ಆಮೇಲೆ ನಾನು ಅಡುಗೆ ಪ್ರಿಪೇರ್ ಮಾಡ್ಬೇಕು ಅಂದ್ಕೊಂಡು ಸೊ ಅಡುಗೆ ಕೂಡ ಪ್ರಿಪೇರ್ ಮಾಡಿದೆ. ಫಸ್ಟಿಗೆ ನಾನು ರೈಸ್ನ ತೋರಿಸ್ತಾ ಇದ್ದೀನಿ ನೋಡಿ. ಸೊ ರೈಸ್ ಕೂಡ ರೆಡಿಯಾಗಿದೆ. ಆಮೇಲೆ ಹೋಳಿಗೆ ಮಾಡಿದ್ವಿ, ಹೋಳಿಗೆ ಕೂಡ ರೆಡಿಯಾಗಿದೆ. ಆಮೇಲೆ ಸಜ್ಜೆ ರೊಟ್ಟಿ ಅಂತೂ ನಿನ್ನೆನೇ ಮಾಡಿದ್ದ, ಅದು ಕೂಡ ಪ್ಯಾಕ್ ಮಾಡ್ಕೊಂಡಿದ್ದೆ. ಆಮೇಲೆ ಬಜ್ಜಿ ಕೂಡ ಮಾಡಿ, ಬಿಸಿ ಬಿಸಿ ಬಜ್ಜಿ ಕೂಡ ಮಾಡಿದ್ವಿ. ಆಮೇಲೆ ಅಡ್ಗೆ ಕೂಡ ಮಾಡಿದೆ, ಬದ್ನಿಕಾಯ್ದು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು. ಆಮೇಲೆ ಶೇಂಗಾದ ಹೋಳ್ಗೆ ಕೂಡ ನಿನ್ನೆನೇ ಮಾಡಿಟ್ಟಿದ್ವಿ, ಸೊ ಅದು ಕೂಡ ನಾನು ಪ್ಯಾಕ್ ಮಾಡಿಕೊಂಡೆ. ಆಮೇಲೆ ಚಪಾತಿ ಕೂಡ ಮಾಡೀವಿ, ಬಿಸಿ ಬಿಸಿ ಚಪಾತಿ ಕೂಡ ಮಾಡ್ಕೊಂಡ್ವಿ. ಹಾಗೆ ಸಲಾಡು, ಸ್ವಲ್ಪ ಸಲಾಡ್ಗಳನ್ನು ತ ಕೂಡ ತಗೊಂಡೆ. ಸೌತೆಕಾಯಿ, ಆಮೇಲೆ ನಿಂಬೆಹಣ್ಣು, ಆಮೇಲೆ ಉಳ್ಳಾಗಡ್ಡಿ ತಪ್ಪಲ, ಮೂಲಂಗಿ ತಪ್ಪಲ ತಿನ್ನಬೇಕು, ಯಾಕಂದರೆ ತುಂಬ ಅಂದರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಹಾಗೆ ಮೆಂತ್ಯ ಪಲ್ಯ ಕೂಡ ತಗೊಂಡೆ. ಸೊ ಇಷ್ಟೆಲ್ಲ ಸಲಾಡ್ಗಳನ್ನು ಕೂಡ ನಾನು ಕವರ್ನಲ್ಲಿ ಹಾಕ್ಕೊಂಡು ಇಟ್ಕೊಂಡೆ. ಆಮೇಲೆ ಬಿಸಿ ಬಿಸಿ ಸಾಂಬಾರು ಕೂಡ ರೆಡಿಯಾಗಿದೆ ನೋಡಿ. ಇದನ್ನು ಡಬ್ಬದಲ್ಲಿ ಹಾಕ್ಕೋಬೇಕಾಗಿತ್ತು, ಸೊ ನಿಮಗೆ ತೋರಿಸ್ಬಿಟ್ಟು ಹಾಕಬೇಕಂತ ಬಿಟ್ಟೆ. ಸೊ ಹಾಗೆ ಬಿಸಿ ಬಿಸಿ ಹೋಳಿಗೆ ಕೂಡ ರೆಡಿ ಆಗ್ತಾಯಿದೆ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ. ಆಮೇಲೆ ಮೇನ್ ಎಳಮಸಿಗೆ ಇಂಪಾರ್ಟೆಂಟ್ ಏನಂದರೆ ಬಜ್ಜಿ ಪಲ್ಯ. ಸೊ ಎಲ್ಲರೂ ಮಾಡುವಂಥದ್ದು ಬಜ್ಜಿ ಪಲ್ಯ. ಹಾಗಾಗಿ ನಾವೆಲ್ಲ ಕಾಳುಗಳನ್ನು ಹಾಕಿ ಮಿಕ್ಸ್ ಮಾಡಿ ಬಜ್ಜಿ ಪಲ್ಯ ಕೂಡ ಮಾಡಿ ತುಂಬ ಟೇಸ್ಟಾಗಿತ್ತು. ಆಮೇಲೆ ನೋಡಿ, ಇಷ್ಟೆಲ್ಲ ಡಬ್ಬದಲ್ಲಿ ನಾವೆಲ್ಲ ಪ್ಯಾಕ್ ಮಾಡಿಕೊಂಡೆ. ಎಲ್ಲ ಇಲ್ಲಿ ಸಾಂಬಾರು, ಪಲ್ಯ, ಆಮೇಲೆ ಇಷ್ಟೆಲ್ಲ ಸಲಾಡ್ಗಳು ನೋಡಿ. ಇವಾಗ ನಾವು ಹೊರಟೀವಿ, ಹೊಲಕ್ಕೆ ಹೊಂಟೀವಿ. ಸೊ ನೋಡಿ ಎಷ್ಟು ಎಂಜಾಯ್ ಮಾಡ್ಕೊಂಡು ಹೊಂಟೀವಿ ಅಂದರೆ ತುಂಬ ತುಂಬ ಎಂಜಾಯ್ ಆಯಿತು. ಹಾಗೆ ನಾವು ಹೋಗ್ತಾ ಹೋಗ್ತಾ ಏರ್ಪೋರ್ಟ್ ರೋಡಿಗೆ ಕೂಡ ಹೋದ್ವಿ. ಸೊ ಮೊದಲೇ ನಿಮಗೆ ಏರ್ಪೋರ್ಟದು ವಿಡಿಯೋ ಕೂಡ ಹಾಕೀನಿ ನಾನು, ಯಾವ ಥರ ರೆಡಿ ಆಗ್ತಾಯಿದೆ ಅಂತಂದು. ಹಾಗೆ ಇವಾಗ ಕೂಡ ಎಲ್ಲಿಗೆ ಬಂತು ಏರ್ಪೋರ್ಟ್ ತಂದು ನೋಡೋಕ್ಕೂ ನಾವು ಹೋಗಿದ್ವಿ. ಸೊ ನೋಡಿ, ಏರ್ಪೋರ್ಟ್ ರೋಡ ಎಂಟ್ರಿ ಆಗೀವಿ, ಹಿಪ್ ಹಿಪ್ ಹುರ್ರೇ. ಸೊ ನಾವು ಏರ್ಪೋರ್ಟ್ ರೋಡಿಗೆ ಕೂಡ ಎಂಟ್ರಿ ಆದೆವು ನೋಡಿ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಏರ್ಪೋರ್ಟ್ ರೋಡ, ಫುಲ್ ಪ್ಲೇನಾಗಿದೆ. ಸೊ ಇನ್ನೂ ನಡೀತಾ ಇದೆ ಕಾಮಗಾರಿ ನೋಡಿ, ಇನ್ನೂ ಈಗ ಸ್ವಲ್ಪ ಮಟ್ಟಿಗೆ ಆಗಿದೆ ನೋಡಿ. ಎಲ್ಲಿ ನೋಡಿದ್ರೆ ಇನ್ನೂ ನಡೀತಾ ಇದೆ, ಪ್ಲೇನ್ ಮಾಡ್ತಾ ಇದ್ದಾರೆ. ಆದರೆ ರೋಡ್ ಅಂತೂ ಸಖತ್ತಾಗಿದೆ. ಸೊ ತುಂಬ ಖುಷಿ ಆಯಿತು ಏರ್ಪೋರ್ಟ್ ನೋಡಿ. ನೋಡಿ ಏರ್ಪೋರ್ಟ್ ರೋಡ್ ಎಷ್ಟು ದೊಡ್ಡದಿದೆ ಅಂದರೆ ತುಂಬ ಅಂದರೆ ತುಂಬ ದೊಡ್ಡದಿದೆ ನೋಡಿ. ಈ ಕಡೆ ತಂತಿ ಬೇಲಿ ಕೂಡ ಎಷ್ಟು ನೀಟಾಗಿ ಮಾಡಿದ್ದಾರೆ. ಹಾಗೆ ಇದು ಅಲ್ಲಿಯ ಸೆಕ್ಯೂರಿಟಿಯವರು ಅಂತ ಒಂದು ಕೆಲಸ ಮಾಡುವಂಥ ಜಾಗ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ನಾವು ಏರ್ಪೋರ್ಟ್ ರೋಡಿಗೆ ಕೂಡ ಹೋಗಿದ್ವಿ, ಅಲ್ಲಿ ಕೂಡ ಹೊಂಟೀವಿ ನೋಡಿ. ಇಲ್ಲಿ ಲೈಟ್ಸ್ ಕೂಡ ಅವರು ಸೆಟ್ಟಿಂಗ್ ಮಾಡಿದ್ದಾರೆ ನೋಡ್ರಿ ಎಷ್ಟು ಚೆನ್ನಾಗಿ. ಇವಾಗೇ ನೋಡ್ಕೊಂಡು ಬಿಡ್ರಿ ಎಲ್ಲರೂ, ಮುಂದೆ ಯಾರೋ ಯಾರಿಗೂ ಕೂಡ ಒಳಗೆ ಬಿಡೋದಿಲ್ಲ. ಹಾಗಾಗಿ ಇವಾಗೇ ಎಲ್ಲ ನೋಡ್ಕೊರಿ ಏರ್ಪೋರ್ಟ್ ರೋಡ್ನ.
ಸೊ ನಿಮಗೆ ಫುಲ್ ವಿಡಿಯೋ ಏರ್ಪೋರ್ಟ್ದು ಬೇಕಂದರೆ ನೀವು ನನ್ನ PremaSquare ಅಂತ ಸರ್ಚ್ ಮಾಡಿದ್ರೆ ನಿಮಗೆ ಅಲ್ಲಿ ಎಲ್ಲ ವಿಡಿಯೋಸ್ ಸಿಗುತ್ತೆ. ಏರ್ಪೋರ್ಟ್ ನಾನು ವಿಜಯಪುರ ಏರ್ಪೋರ್ಟ್ ಅಂತಂದು ಒಂದು ವಿಡಿಯೋ ಕೂಡ ಹಾಕೀನಿ. ಅಲ್ಲಿ ನಿಮಗೆ ಏರ್ಪೋರ್ಟ್ ರೋಡ್ ಫುಲ್ ನಾನು ತೋರ್ಸೀನಿ ಅದ್ರೊಳಗೆ. ಸೊ ಇದು ಒಂದು ಸೈಡ್ ರೋಡ್ ಆಗಿದೆ, ಇನ್ನೊಂದು ಸೈಡ್ ರೋಡ್ ಆಚೆ ಕಡೆ ಇದೆ. ಸೊ ಎರಡು ಕಡೆಯಿಂದ ರೋಡ್ ಇದೆ. ಹಾಗಾಗಿ ನಾವು ಈ ಇದು ಸ್ಮಾಲ್ ಶಾರ್ಟ್ಕಟ್ ಇದೆ ನಮ್ಮ ಹೊಲಕ್ಕೆ ಹೋಗೋಕೆ. ಹಾಗಾಗಿ ನಾನು ಈ ರೋಡಿಗೆ ಹೊಂಟೀನಿ. ಸೊ ನೋಡಿ, ನಿಮಗೆ ಸನಿದಿಂದ ತೋರಿಸ್ತಾ ಇದ್ದೀನಿ ಎಲ್ಲ ಕೂಡ ಏರ್ಪೋರ್ಟ್ನ. ಹೀಗೆ ಇಷ್ಟು ಚೆನ್ನಾಗಿದೆ, ಇನ್ನು ಆದ ಬಳಿಕ ಎಷ್ಟು ಚೆನ್ನಾಗಿರುತ್ತೆ ಏರ್ಪೋರ್ಟ್ ರೋಡ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಅದೊಂದು ಹೆಮ್ಮೆ ನಮಗೆ ಬಿಜಾಪುರ ಜಿಲ್ಲೆಗೆ. ಸೊ ಇವಾಗ ನೋಡಿರಿ ನಾವು ಹೊರಡ್ತಾ ಇದ್ದೀವಿ. So good bye airport. So ತುಂಬ ಚೆನ್ನಾಗಿತ್ತು ನೋಡಿ. ನಮ್ಮ ಹೊಲಕ್ಕೆ ಬಂದೆವು, ಅಲ್ಲಿ ಗೋಧಿ ಕೂಡ ಹಾಕೀವಿ, ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತ. ಹಾಗೆ ಹೂವು ಕೂಡ ನೋಡಿ ಎಷ್ಟು ಚೆನ್ನಾಗಿ ಆಗಿವೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಗೋಧಿ ಹೊಲ ಅಂತಂದು. ಗೋಧಿ ಹಾಕೀವಿ. ಹಾಗೆ ಈಚೆ ಕಡೆ ಸೈಡ ಇಲ್ಲೆಲ್ಲ ಕಾಯಿಪಲ್ಯ ಕೂಡ ಹಾಕೀವಿ. ಇದು ಹೊಂಡ, ಆಮೇಲೆ ಅಲ್ಲೇ ಬೋರ್ ಇದೆ. ಆಮೇಲೆ ನೋಡ್ರಿ ಅಲ್ಲಿ ಟಿ ಸಿ ಇದೆ, ಇಲ್ಲೆಲ್ಲ ಗಿಡ ಇದೆ. ಇದೇ ಥರ ಇದೇ ನೋಡಿ ನಮ್ಮ ಮನೆ, ಹೊಲದಲ್ಲಿರುವ ಮನೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಒಳಗಾದರೂ. ಸೊ ಇದ್ರದ್ದು ಹೋಮ್ ಟೂರ್ ಕೇಳಿ ನಾ ಗ್ಯಾರಂಟಿ ಇದ್ರದ್ದು ಮಾಡೇ ಮಾಡಿ ಹಾಕ್ತೀನಿ. ಹಾಗೆ ಅಲ್ಲಿ ಬಾದಾಮ್ ಕೂಡ ಆಗಿದ್ವು, ತುಂಬ ಅಂದರೆ ತುಂಬ ಸ್ವೀಟ್ ಆಗಿದ್ದು ಬಾದಾಮ್, ನಂಗೆ ತುಂಬ ಇಷ್ಟ ಆಯಿತು. ನೋಡಿ ಇವಾಗ ಬೋರ್ ಪೂಜೆ ಕೂಡ ಮಾಡೀವಿ. ನೋಡಿ ಎಷ್ಟು ಚೆನ್ನಾಗಿದೆ ಬೋರ್. ಹಾಗೆ ನೀರು ಕೂಡ ಸ್ಟಾರ್ಟ್ ಮಾಡಿದ್ದೀವಿ, ಹಾಗಾಗಿ ಅಲ್ಲಿ ನೀರು ಕೂಡ ಬರ್ತಾ ಇದೆ ನೋಡಿ ಎಷ್ಟು ಚೆನ್ನಾಗಿ. ಹೊಲದಲ್ಲಿ ಏನೇ ಅಂದರೂ ಒಂಥರ ಖುಷಿ, ಅದು ಗಾಳಿ, ಆಮೇಲೆ ಅದೊಂಥರ ನೋಡುವಂಥ ಇದು ಆಗಿರ್ಬೋದು, ಆಮೇಲೆ ಬೋರ್ ನೀರು ನೀರನ್ನ ಆಡೋದಾಗಿರ್ಬೋದು, ಎಲ್ಲ ಅಂದರೆ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಬೋರ್ ಪೂಜೆ ಕೂಡ ಮಾಡಿದ್ವಿ. ಹಾಗೆ ಇಲ್ಲಿ ಹೊಂಡ ಕೂಡ ಇದೆ, ಹೊಂಡ ನೋಡಿ ತುಂಬಿದೆ ಹೊಂಡ, ಆ ಹೊಂಡಿನ ಪೂಜೆ ಕೂಡ ಮಾಡೀವಿ. ಆಮೇಲೆ ಇವಾಗ ಚೆರಗ ಚೆಲ್ಲಬೇಕಲ್ಲ, ಹಾಗಾಗಿ ನಾವು ಗೋಧಿ ಹೊಲದಾಗ ಕೂಡ ಬಂದ್ವಿ. ಅಲ್ಲಿ ಹೆಬ್ಬೇವು ಕಾಣ್ತಾ ಇದೆ. ಹಾಗೆ ಇಲ್ಲೊಂದು ಬನ್ನಿ ಗಿಡ ಕೂಡ ಇತ್ತು, ಆ ಬನ್ನಿ ಗಿಡಕ್ಕೂ ಕೂಡ ಪೂಜೆ ಮಾಡಿದ್ವಿ ನಾವು. ನೋಡಿ ಇವಾಗ ಹೆಬ್ಬೇವು ಕೂಡ ಪೂಜೆ ಮಾಡ್ತಾ ಇದ್ದೀನಿ ನಾನು. ಮೊದಲು ಎಲ್ಲ ಗಿಡ ಗಿಡವನ್ನು ಪ್ರೀತಿಯಿಂದ ಭಕ್ತಿಯಿಂದ ತೊಳಿಬೇಕು. ಹಾಗಾಗಿ ನಾನು ಎಲ್ಲ ಹೆಬ್ಬೇವು ಕೂಡ ತುಂಬ ನೀಟಾಗಿ ಪೂಜೆ ಮಾಡಿದೆ. ಸೊ ನೋಡಿ ಇದು ಹೆಬ್ಬೇವು ಎಷ್ಟು ಚೆನ್ನಾಗಿದೆ. ಹೆಬ್ಬೇವು ವಿಡಿಯೋ ಕೂಡ ಹಾಕೀನಿ ನಾನು, ನೀವು ಹೋಗಿ ಕೂಡ ನೋಡಿ. ನೋಡಿ ಪೂಜೆ ಮಾಡ್ತಾ ಇದ್ದೀನಿ ನಾನು. ವಿಭೂತಿ ಹಚ್ಚಿ ಆಮೇಲೆ ನಾನು ಕುಂಕುಮವನ್ನು ಹಚ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬೆಳೆದಿದೆಯೋ ನೋಡು ಹೆಬ್ಬೇವು. ಒಂದೂವರೆ ವರ್ಷದ್ದು ಗಿಡಗಳು ನೋಡ್ರಿ ಎಷ್ಟು ಚೆನ್ನಾಗಿ ಅಂದರೆ ಎಷ್ಟು ಚೆನ್ನಾಗಿ ಬೆಳೆದಿದೆ ಹೆಬ್ಬೇವು. ಹೆಬ್ಬೇವುದಿಂದ ತುಂಬ ಅಂದರೆ ತುಂಬ ಲಾ ಈ ಲಾಭದಾಯಕವೂ ಇದೆ. ಹಾಗೆ ನೀವು ಹೆಬ್ಬೇವು ಹಚ್ಚಿದ ಬಳಕೆ ಅದ್ರ ಮೇಂಟೈನ್ ಕೂಡ ಏನೂ ಇರುವುದಿಲ್ಲ ಜಾಸ್ತಿ. ಸೊ ನೋಡಿ ನಾ ಈಗ ನೈವೇದ್ಯ ಸಮರ್ಪಯಾಮಿ, ನೈವೇದ್ಯ ಕೂಡ ಹಿಡಿತಾ ಇದ್ದೀನಿ.
ಇವಾಗ ಎಲ್ಲರೂ ಕಾಮನಿಗೆಲ್ಲ ಮಷಿನ್ಗೆ ಚರಗ ಚೆಲ್ಲೇಬೇಕು. ಹಾಗಾಗಿ ನಾನು ಚರಗ ಕೂಡ ಚೆಲ್ತೀನಿ. ಇವಾಗ ನಾ ಹೊಲದಲ್ಲಿ ಚರಗ ಚೆಲ್ಲೋದಂದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ. ಹಾಗಾಗಿ ನಾನೇ ಚೆಲ್ತೀನಂತಂದು ಚರಗ ಚೆಲ್ಲೋಕ್ಕೆ ನಾನು ರೆಡಿ ಆದೆ. ನೋಡಿ, ಎಲ್ಲ ಪ್ರಸಾದ ನೀವು ಏನೇನು ತೊಗೊಂಬಂದಿರ್ತೀರ, ಅನ್ನ, ಸಜ್ಜಿ ರೊಟ್ಟಿ, ಪಲ್ಯ, ಆಮೇಲೆ ಹೋಳಿಗೆ ಎಲ್ಲ ತಗೊಂಡು ಪುಂಡಿ ಪಲ್ಯ, ಸಜ್ಜಿ ರೊಟ್ಟಿ, ಚೇಂಗ್ ಬಲೆ ಅಂತಂದು ನಾವು ಏನು ಮಾಡೋದು, ಹೊಲದಲ್ಲಿ ಚರಗನ ಚೆಲ್ಲಬೇಕು. ನೋಡಿ, ನಾನು ಚೆಲ್ಲಿದೆ, ಎರಡು ಸಲ ಚೆಲ್ಲಬೇಕು. ಸೊ ನೋಡಿ, ಪೂಜೆ ಮಾಡಿದ ತಕ್ಷಣ ನೀವು ಈ ಥರ ಹೊಲಕ್ಕೆ ಚೆಲ್ಲಿದ್ರಂದರೆ ಭೂಮಿ ತಾಯಿ ಪೂಜೆ ಮಾಡ್ದಂಗೆ. ನೋಡಿ, ಎಲ್ಲ ತೋರಿಸ್ತಾ ಇದ್ದೀನಿ ನಾನು ಏನೇನು ತಗೊಂಡೆ ಅಂತಂದು. ಪಲ್ಯ, ಅನ್ನ, ಹೋಳ್ಗೆ, ಹಾಗೆ ಸಜ್ಜೆ ರೊಟ್ಟಿ, ಪುಂಡಿ ಪಲ್ಯ, ಚೌಳಿ, ಚೇಂಗ್ ಬಲು ಅಂತಂದು ಅನ್ನೋದು. ಸೊ ತುಂಬ ಖುಷಿ ಆಯಿತು. ವರ್ಷನಾಗ ಒಂದು ಸಲ ಭೂಮಿ ತಾಯಿ ಪೂಜೆ ಮಾಡೋದಿರ್ತದೆ, ಎಲ್ಲರೂ ಪೂಜೆ ಮಾಡಿ. ಹಾಗೆ ನಾವು ನಮ್ಮ ಹೊಲದಲ್ಲಿ ಸುಲಗಾಯಿ ಇತ್ತು, ಆ ಸುಲಗಾಯಿ ಕೂಡ ನಮಗೆ ತುಂಬ ಅಂದರೆ ತುಂಬ ತಿನ್ಬೇಕು ಅನ್ನಿಸ್ತಾಯಿತ್ತು. ಹಾಗಾಗಿ ನಾವು ಸುಲ್ಗಾಯಿ ಹಾಗೆ ತಿನ್ನೋದಕ್ಕಿಂತ ಸುಟ್ಟು ತಿನ್ನೋದಂದ್ರೆ ತುಂಬ ಅಂದರೆ ತುಂಬ ಸ್ವೀಟಾಗಿರುತ್ತೆ, ಹಾಗೆ ಚೆನ್ನಾಗಿ ಕೂಡ ಹತ್ತದೆ. ನೋಡಿ, ನಾವು ಸುಲ್ಗಾಯಿ ಸುಡ್ತಾ ಇದ್ದೀವಿ ಅಲ್ಲೇ ಹೊಲದಲ್ಲಿ. ತುಂಬ ಅಂದರೆ ತುಂಬ ಮಜಾ ಮಾಡಿದ್ವಿ ಹೊಲದಾಗ ಎಲ್ಲ ಥರ ಸುಟ್ಕೊಂಡು. ನೋಡಿ ಎಷ್ಟು ಚೆನ್ನಾಗಿ ಸುಡ್ತಾ ಇದ್ದೀವಿ. ಕಬ್ಬು ಕೂಡ ತಿಂದೀವಿ, ಆಮೇಲೆ ಬಾದಾಮಿ ಕೂಡ ತಿಂದ್ವಿ, ನೆಲ್ಲಿಕಾಯಿ ಇದ್ದು. ಹೊಲಕ್ಕೆ ಹೋದರೆ ಏನೋ ಒಂಥರ ಖುಷಿ ನಮಗೆ. ಎಲ್ಲೆಲ್ಲ ಸಿಟಿ ಒಳಗೆ ಇದ್ದಿದ್ದು ಇದ್ದಿದ್ದು ಬೋರಿಂಗ್ ಆದರೆ ಹೊಲಕ್ಕೆ ಹೋಗಿರಿ ನೀವು, ಒಂದಿನ ಹೊಲ್ದಾಗ ಕಳೀರಿ, ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಅಲ್ಲಿದು ನೇಚರ್ ಆಗಿರ್ಬೋದು, ಗುಬ್ಬಿ ಆಗಿರ್ಬೋದು, ಪ್ರಾಣಿಗಳಾಗಿರ್ ಪಕ್ಷಿಗಳು ಎಲ್ಲ ಅಂದರೆ ಎಲ್ಲ ನೋಡಿ ನಿಮಗೆ ತುಂಬ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ. ಸೊ ನೋಡಿ, ಹೊಲದಲ್ಲಿ ನಾನು ಈಗ ಸುಲ್ಗಾಯಿ ಕೂಡ ಸುಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಸುಡ್ತಾ ಇದೆ ನೋಡಿ, ಎಷ್ಟು ನೋಡಿ ನೋಡಿ ಇವಾಗ ನಾನು ಹಾಗೆ ತಿಂತಾ ಇದ್ದೀನಿ ಕೂಡ, ಸುಡ್ತಾ ಇದ್ದೀನಿ ಕೂಡ. ಸ್ವಲ್ಪ ಸುಟ್ಟಿರುತ್ತೆ, ಸುಟ್ಟಿತ್ತಿಲ್ಲ, ಹಾಗಾಗಿ ನಾನು ನಾನು ಸ್ವಲ್ಪ ಸುಡಬೇಕಂತ ನಾನು ಅಲ್ಲೇ ಕುಂತ್ಕೊಂಡು ತಿಂತಾ ಇದ್ದೀನಿ. ನೋಡಿ ನೋಡಿ ಎಷ್ಟು ಚೆನ್ನಾಗಿ, ಭಾಳ ಅಂದರೆ ಭಾಳ ಚೆನ್ನಾಗಿ ಹತ್ತೆ ಕಡಲೆಕಾಳು. ತಿನ್ನಬೇಕು, ಆರೋಗ್ಯಕ್ಕೆ ಒಳ್ಳೆಯದು. ಸೊ ನಾವು ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ವಿ. ಸೊ ಆಲ್ರೆಡಿ ನೈಟ್ ಆಗಿತ್ತು. ನಾವು ಬರಬೇಕಂದ್ರೆ ಎಲ್ಲ ಎಂಜಾಯ್ ಮಾಡಿ ಎಲ್ಲ ಮಾಡಿಕೊಂಡು ಕ್ಲೀನ್ ಮಾಡಿಕೊಂಡು ಮತ್ತೆ ವಾಪಸ್ಸೆಲ್ಲ ತೊಗೊಂಡು ಹೋಗಿದ್ದಂತ ಕಟ್ಕೊಂಡು ಬರೋಕ್ಕೆ ನಮಗೆ ಟೈಮ್ ಆಗಿತ್ತು. ಸೊ ನೋಡಿ, ಇವಾಗ ನೈಟ್ ಆಗಿದೆ. I hope ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ ನಾನು. ಎಲ್ಲರೂ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all, bye.